ನಮಸ್ಕಾರ ಸ್ನೇಹಿತರೆ, ಚೇತನ ಸ್ಟಡಿ ಇನ್ಫಿನಿಟಿ ಚಾನಲ್ಗೆ ಎಲ್ರಿಗೂ ಸ್ವಾಗತ. ನಾವು ಇಂದಿನ ವಿಡಿಯೋದಲ್ಲಿ ಇಸ್ರೇಲ್ iran ಯುದ್ಧದ ಕುರಿತಾಗಿ ನೋಡೋಣ. ಇಸ್ರೇಲ್ ಒಂದು ಪುಟ್ಟ ದೇಶ. ಆ ಪುಟ್ಟ ದೇಶಕ್ಕೆ ಒಂದು ಮಹಾನ್ ಸವಾಲು ಎದುರಾಗಿತ್ತು. ನಮಗೆ ತಿಳಿದಿರೋ ಹಾಗೆ iran iran ನಿಂದ ಏನು ಭಾಳಷ್ಟು ಕ್ಷಿಪಣಿ ಡ್ರೋನ್ಗಳು ಇಸ್ರೇಲ್ ಕಡೆ ಬರ್ತಾಯಿತ್ತು, ಮುನ್ನೂರಕ್ಕೂ ಹೆಚ್ಚು. ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ಬಂದ ಕ್ಷಿಪಣಿ ಡ್ರೋನ್ಗಳನ್ನು ಇಸ್ರೇಲ್ ಹೇಗೆ ಮಾಡ್ತು ಅಂದರೆ, ಈ ಸವಾಲನ್ನ ಎದುರಿಸ್ತು ಅಂದರೆ, ಅದರ ರಕ್ಷಣಾ ವ್ಯವಸ್ಥೆ ಬಹಳ ಪ್ರಬಲವಾಗಿದೆ. ಇದರಿಂದ ಇಸ್ರೇಲ್ ತನಗೆ ಆಗಬಹುದಾದ ಜೀವಹಾನಿ, ಆಸ್ತಿ ಪಾಸ್ತಿ ಹಾನಿಯನ್ನು ತಡೆದಿದೆ. ಇಸ್ರೇಲ್ನ ಅಂಥ ಪ್ರಬಲ ರಕ್ಷಣಾ ವ್ಯವಸ್ಥೆ ಏನು ನೋಡೋಣ. ಐದು ಪ್ರಮುಖವಾಗಿದೆ. ಮೊದಲನೇದಾಗಿ the arrow. ಇದು ಅಮೆರಿಕ ಜೊತೆ ಅಭಿವೃದ್ಧಿಪಡಿಸಿರೋದು. ಇದೇನು ಮಾಡುತ್ತೆ ಅಂದರೆ ದೂರವ್ಯಾಪ್ತಿ ಕ್ಷಿಪಣಿ ಅಂದರೆ ಲಾಂಗ್ ರೇಂಜ್ ಮಿಸೈಲ್ಸನ್ನು ಹೊಡೆದುರುಳಿಸುತ್ತದೆ. ಹಾಗೆ ಗುರಿ ನಿರ್ದೇಶಿತ ಕ್ಷಿಪಣಿಯನ್ನು ಸಹ ಆಗಸದಲ್ಲೇ ಧ್ವಂಸಗೊಳಿಸುತ್ತದೆ. ಇದು ಹೌತಿ ಬಂಡುಕೋರರು ಕ್ಷಿಪಣಿ ಏನು ಬರ್ತಾ ಇದೆ ಅದನ್ನು ಹೊಡೆದುರುಳಿಸೋಕ್ಕೆ ಭಾಳಷ್ಟು ಸಹಾಯ ಮಾಡ್ತದೆ. ಎರಡನೇದಾಗಿ ಡೇವಿಡ್ ಸ್ಲಿಂಗ್. ಇದು ಸಹ ಅಮೇರಿಕ ಜೊತೆಗೆ ಸಹಯೋಗದಿಂದ ಅವರು ಅಭಿವೃದ್ಧಿಪಡಿಸಿರೋದು. ಇದು ಏನು ಮಾಡ್ತದೆ ಅಂದರೆ ಯೆಮನ್ ಕಡೆಯಿಂದ ಬರ್ತಾ ಇರೋ ಹಿಜ್ಬುಲ್ಲಾ ಬಂಡುಕೋರರು ಅವ್ರೇನು ಬಳಸ್ತಾ ಇದ್ದಾರೆ ಅಂದರೆ ಮೀಡಿಯಮ್ ರೇಂಜ್ missiles ಅಂದರೆ ಮಧ್ಯಮ ವ್ಯಾಪ್ತಿ ಕ್ಷಿಪಣಿ, ಇದನ್ನು ಧ್ವಂಸಗೊಳಿಸ್ತಾ ಇದೆ. ಇನ್ನು ಮೂರನೇದಾಗಿ ಪೇಟ್ರಿಯಾಟ್. ಇದು ಸ್ವತಃ ಅಮೆರಿಕನೇ ಮಾಡಿರೋದು ನೈನ್ಟೀನ್ ನೈಂಟಿ ಒನ್ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ. ಇದು defence ಸಿಸ್ಟಮ್ ಇವಾಗ ಡ್ರೋನ್ಗಳನ್ನು ಧ್ವಂಸಗೊಳಿಸಲು ಬಳಸ್ತಾ ಇದೆ. ಇನ್ನು ನಾಲ್ಕನೇದು ಇಸ್ರೇಲ್ನ ಬೆನ್ನೆಲುಬೆ ಅಂತ ಹೇಳ್ಬೋದು. ಯಾವುದು ಅಂದರೆ ಐರನ್ ಡೋಮ್. ಈ ರಕ್ಷಣಾ ವ್ಯವಸ್ಥೆ ಅಮೇರಿಕದ ಸಹಾಯದಿಂದ ಮಾಡಿರೋದು. ಇದು ಸ್ಮಾಲ್ ರೇಂಜ್ missiles, ಸಣ್ಣ ವ್ಯಾಪ್ತಿ ಮಿಸೈಲ್ಸ್ಗಳನ್ನು ಹೊಡೆದುರುಳಿಸುತ್ತೆ. ಇದು ಮೋಸ್ಟ್ ಸಕ್ಸಸ್ಫುಲ್ ಸಿಸ್ಟಮ್ ಅಂತ ಹೇಳ್ತಾರೆ. ನೈಂಟಿ ಪರ್ಸೆಂಟ್ ಅಕ್ಯುರೇಟ್ ಮಿಸೈಲ್ಸ್ನ ಹೊಡೆದುರುಳಿಸುತ್ತೆ ಇದು. ಐದನೇದು ಐರನ್ ಬೀಮ್. ಇದು ಲೇಸರ್ ತಂತ್ರಜ್ಞಾನದಿಂದ ಇಸ್ರೇಲೇ ಅಭಿವೃದ್ಧಿಪಡಿಸಿರೋದು. ಇದು ಪ್ರಸ್ತುತ ಇದು ಅಷ್ಟೊಂದು ಕಾರ್ಯ ಮಾಡ್ತಾ ಇಲ್ಲ ಯುದ್ಧಗಳಲ್ಲಿ. ಸೊ ನೋಡಿದ್ವಲ್ಲ, ಈ ಐದು ಏನು ಕ್ಷ ಕ್ಷಿಪಣಿ ವ್ಯವಸ್ಥೆ, ರಕ್ಷಣಾ ವ್ಯವಸ್ಥೆ ಏನಿದೆ ಇಸ್ರೇಲ್ದು, ಈ ಐದರಿಂದ ಇಸ್ರೇಲ್ ತನ್ನ ಪ್ರಜೆಗಳ ಜೀವ ಹಾನಿಯನ್ನು ತಪ್ಪಿಸ್ತಾ ಇದೆ, ಹಾಗೆ ಆಸ್ತಿ ಪಾಸ್ತಿಯನ್ನು ಸಹ ಉಳಿಸ್ಕೋತಾ ಇದೆ. ಇಸ್ರೇಲ್ನ ನೋಡಿದ್ರೆ ನಾವು ಅದ್ರ ಸುತ್ತ ಶತ್ರು ರಾಷ್ಟ್ರಗಳೇ ಇದೆ. ಎಲ್ಲ ಕಡೆಯಿಂದ ಅದಕ್ಕೆ ಯಾವಾಗ್ಲೂ ಏನಾಗುತ್ತೆ, ವಾರ್ ಕಂಡೀಷನ್ ಇದ್ದೇ ಇರುತ್ತೆ. ಹಾಗಾಗಿ ಇಸ್ರೇಲ್ ಯಾವಾಗಲೂ ಯುದ್ಧ ಸನ್ನದ್ಧ ಸ್ಥಿತಿಯಲ್ಲೇ ಇದೆ. ಇಸ್ರೇಲ್ಗೆ ಅಮೆರಿಕ, ಯು ಕೆ ಭಾಳಷ್ಟು ರಾಷ್ಟ್ರಗಳು ಸಹ ಸಹಾಯ ಮಾಡ್ತಾ ಇದೆ. ಇದು ಇಸ್ರೇಲ್ನ ರಕ್ಷಣಾ ವ್ಯವಸ್ಥೆಗೆ ಸಂಬಂಧಪಟ್ಟಿದ್ದು. ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್, ಶೇರ್ ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.